ಈ ದಿನ ಆ, ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಶಿವರಾಜ್ ಅವರು ಚಿಕ್ಕದಾಸರಳ್ಳಿ ಅವರು ಇವತ್ತು ತಮ್ಮ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ಅವರಿಗೆ ಮೊದಲಿಗೆ ಅತ್ಯಂತ ಪ್ರೀತಿಪೂರ್ವಕವಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಒಂದು ತುಂಬ ಸಂತೋಷ ಅಂತಂದರೆ, ಒಂದು ಹುಟ್ಟುಹಬ್ಬದ ಪ್ರಯುಕ್ತ ನಾನು ಆ, ಇವತ್ತು ಅವರೊಂದು ನಮ್ಮ ಚಿಕ್ಕನಹಳ್ಳಿ ಶಾಲೆಗೆ ಒಂದು ವಾಟರ್ ಫಿಲ್ಟರ್ನ ಕೊಡಿಸಿದ್ದಾರೆ. ಅದನ್ನು ನಾನು ಉದ್ಘಾಟನೆ ಮಾಡಲಿಕ್ಕೆ ತುಂಬ ಪ್ರೀತಿಯಿಂದ ಬಂದಿದ್ದೀನಿ. ಆ, ಹುಟ್ಟುಹಬ್ಬದ ಪ್ರಯುಕ್ತ ಅಂದರೆ ಅವರು ಓದಿದಂಥ ಶಾಲೆಗೆ ಏನಾದರೂ ಒಂದು ಸೇವೆ ಮಾಡುವಂತಹ ಆ, ಅವ್ರಿಗೆ ಮನಸ್ಸು ಕೊಟ್ಟಿದ್ದಾನಲ್ಲ ದೇವರು, ಅದು ನಿಜವಾಗ್ಲೂ ದೊಡ್ಡದು. ಸೊ ಹಾಗಾಗಿ ಅವರು ಪ್ರತಿ ಹುಟ್ಟುಹಬ್ಬದಲ್ಲೂ ಕೂಡ ಈ ರೀತಿಯ ಒಳ್ಳೊಳ್ಳೆಯ ಕೆಲಸಗಳನ್ನ, ಸಾಮಾಜಿಕ ಕೆಲಸಗಳಲ್ಲಿ ಅವರು ತೊಡಗಲಿ, ದೇವರು ಇನ್ನೂ ಹೆಚ್ಚಿನ ಇವರಿಗೆ ಆಯುರ ಆರೋಗ್ಯವನ್ನು ಕೊಡಲಿ ಅಂತ ಹೇಳಿ ನಾನು ವಿಶೇಷವಾಗಿ ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ನಮಸ್ಕಾರ.